ನಮಸ್ಕಾರ ಸ್ನೇಹಿತರೆ, ನೋಡಿ ಜೀವನದಲ್ಲಿ ಎಲ್ಲ ಕೂಡ ನಡೀತದೆ, ಏನೇನು ಬೇಕಾದ್ರೂ ಕೂಡ ನಡೀತದೆ. ಆದರೆ ಒಬ್ಬ ವ್ಯಕ್ತಿ ದುರಹಂಕಾರದಿಂದ ಮೆರೀತಾ ಮೆರೀತಾ ಆತ ತನ್ನ ಸೂಳ ಒಂದು ವ್ಯಭಿಚಾರವನ್ನು ಮಾಡ್ತಾ ತಂದೆ ತಾಯಿಗಳನ್ನು ನೋಡ್ಕೊಂಡೆ, ತಂದೆ ತಾಯಿಗಳನ್ನ ಕಾಲು ಕಸವಾಗಿ ನೋಡಿಕೊಂಡು ಆತ ಸೂಳೆನೇ ಸರ್ವಸ್ವ ಅಂದ್ಕೊಂಡು ಸೂಳೆ ಮನೆಗೆ ಹೋಗಿ ಆತ ಮಾಡಬಾರ್ದು ಅನ್ಯಾಯಗಳನ್ನೆಲ್ಲ ಮಾಡ್ತಾ, ಮಾಡಬಾರ್ದು ಪಾಪಗಳನ್ನೆಲ್ಲ ಮಾಡ್ತಾ, ತನ್ನ ಒಂದು ಎಲ್ಲ ಒಂದು ಮೋಜು ಮಸ್ತಿಗಳನ್ನೆಲ್ಲ ಮಾಡ್ತಾ ಒಂದು ಸೂಳೆ ಮನೆಯಲ್ಲಿ ಕಳೀತಾ ಇದ್ದಾಗ ಹಿರೇಗಂಟು ಮಾತ್ರ ಆಸ್ತಿ ಅಂತಸ್ತು ಐಶ್ವರ್ಯ ಎಲ್ಲ ಹಿರೇಗಂಟು ಮಾತ್ರ ಸೂಳೆ ನೋಡ್ತಾಳೆ. ಆಗ ಏನು ಮಾಡ್ತಾಳೆ, ಆಗ ಆತನನ್ನ ಹೊರಗಡೆ ಆಡ್ತಾಳೆ. ಹೊರಗಡೆ ಆಡ್ತಾಗ ಏನು ಮಾಡ್ತಾನೆ ಆತ, ಕಣ್ಣು ಕಾಣದೆ ಕಾಲು ಬರದೆ ಕುಷ್ಠರೋಗ ಬಂದು ಲಾಸ್ಟ್ ಕೊನೆಗೆ ಬೀದಿಲಿ ಬೀಳುವಂತಹ ಸ್ಥಿತಿ ಬರುತ್ತೆ. ಹಾಗಾಗಿ ಹಿರೇಗಂಟ ಎತ್ತ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಹಾಗಾಗಿ ಈತ ಏನು ಮಾಡ್ತಾನೆ ಅಂತಂದ್ರೆ ಒಂದು ರಕ್ತ ಕಣ್ಣೀರಿನ ಶೈಲಿಯಲ್ಲಿ ಈತ ಏನು ಮಾಡ್ತಾನೆ ಅಂತಂದ್ರೆ ತನ್ನ ಎತ್ ಹೊತ್ತು ಎತ್ತು ಸಾಕಿ ಸಲಿದಂತಹ ತಾಯಿನೇ ಎದೆಗೆ ಒದ್ಬಿಟ್ಟು ಆತ ತನ್ನ ಪಾಪ ಕರ್ಮಗಳನ್ನ ಕಟ್ಕೊತಾನೆ. ಹಾಗೆ ಮಾಡಬಾರ್ದ ದೃಶ್ಯಗಳನ್ನೆಲ್ಲ ನೋಡಿ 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 ಆತ ಕಣ್ಣನ್ನು ಕಳ್ಕೊತಾನೆ. ಹಾಗಾಗಿ ಮನುಷ್ಯ ಇರಗಂಟ ಒಳ್ಳೇದು ಮಾಡ್ತಾ ಇನ್ನೊಬ್ರಿಗೆ ಉಪಕಾರವನ್ನು ಮಾಡ್ತಾ ಆ ಇದು ಮಾಡಬೇಕು. ತಾನೇ ಮೇಲೂ ನಾನು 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 ಅನ್ಕೊಂಡು ದುರಹಂಕಾರದಿಂದ ಮೆರಿತಾ ಹೋದಂತಹ ಈ ಒಂದು ರಕ್ತ ಕಣ್ಣೀರಿನ ಶೈಲಿಯ ಒಂದು ಪುಟ್ಟ ಅಭಿನಯವನ್ನ ಮಾಡ್ತಾ ಇದ್ದಾನೆ.
I like it, I like it, I like it. ಕಲೆಯಿಲ್ಲದ ಕಲೆಗೆ ಬೆಲೆ ಕಟ್ಟಲಾಗದೆ ಕಾಂತ. I like it, I like it. ಲಾಯ್ ಯಾವನವನ ಲೈ ಇದೇ ಎತ್ತು ಹೊತ್ತು ಸಾಕಿ ಸಲಹಿದ ನನ್ನ ತಾಯಿನ ಒದ್ದೆ ಅದಕ್ಕೆ ಬರಬಾರ ರೋಗ ಬಂದು ಕುಷ್ಠ ರೋಗ ಬಂದು ಸಾಯ್ತಾ ಇದನ್ನೇ ಕಡ್ರಲ್ಲ. ಸ್ವರ್ಗ ನರ್ಕ ನರ್ಕ ಎಲ್ಲ ಎಲ್ಲ ನಾನು ನೋಡ್ಬಿಟ್ಟಿದ್ದೆ ಕಡ್ರಲ್ಲ
ಅಂತ ಆ ವ್ಯಕ್ತಿ ತನ್ನ ಕುಷ್ಠರೋಗ ಬಂದಂತಹ ಸಂದರ್ಭದಲ್ಲಿ ಹೇಳುವಂತಹ ಒಂದು ಸಂದರ್ಭ. ಹಾಗಾಗಿ ಮನುಷ್ಯ ಇರಗಂಟ ನಾನು ನಾನು ಅಂತಕ್ಕಂತಹ ಒಂದು ಪದವನ್ನ ಬಿಟ್ಟು ಮನುಷ್ಯ ಇರೋ ತನಕ ಒಳ್ಳೆಯವರಿಗೆ ಉಪಕಾರನ ಮಾಡ್ತಾ, ಎಲ್ಲರಿಗೂ ಸಹಕಾರವನ್ನು ಕೊಡ್ತಾ, ತಂದೆ ತಾಯಿಗಳನ್ನ ಪ್ರೀತಿಸೋ ಹೆಂಡತಿಯನ್ನ ಚೆನ್ನಾಗಿ ನೋಡಿಕೊಂಡು ತನ್ನ ಸುಖವಾಗಿ ಬಾಳ್ಬೋದಾಗಿತ್ತು. ಆದರೆ ಆತ ತನ್ನ ಮೋಜು ಮಸ್ತಿಗಾಗಿ ತನ್ನ ಇರ್ತಕ್ಕಂತಹ ಆಸ್ತಿ ಅಂತಸ್ತು ಐಶ್ವರ್ಯನೆಲ್ಲ ಕಳ್ಕೊಂಡು ಬೀದಿಲಿ ಬೀಳುವಂತಹ ಸಂದರ್ಭವನ್ನ ನಾವು ಈ ಈ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಕಣ್ಣೀರಿದು ರಕ್ತ ಕಣ್ಣೀರಿದು ಪರರ ಶಾಪ ಇದು ಬೆಂಬಿಡದೆ ಕಾಡುತ್ತಾ ಇದೆ ಅನ್ನುವಂತಹ ದೃಶ್ಯವನ್ನ ಈತ ತನ್ನ ಒಂದು ಬೀದಿಲಿ ಬಿದ್ಕೊಂಡು ಬೀದಿ ಬೀದಿಯಲ್ಲಿ ಭಿಕ್ಷೆಯನ್ನು ಬೇಡುತ್ತಾ ಮನೆ ಮನೆಯಲ್ಲಿ ಅನ್ನವನ್ನ ಕೇಳುತ್ತಾ ಒಂದು ದೃಶ್ಯವನ್ನ ಉಪೇಂದ್ರ ಅವರು ಬಹಳ ಅದ್ಭುತವಾಗಿ ಅಭಿನಯಿಸ್ತಕ್ಕಂತಹ ಒಂದು ಪಾತ್ರವನ್ನ ಒಂದು ಪುಟ್ಟ ಅಭಿನಯದ ಮುಖಾಂತರ ಮಾಡುವುದರ ಮುಖಾಂತರ ನಾನು ಮಾಡ್ತಾ ಇದ್ದೇನೆ. ಹಾಗಾಗಿ ಎಲ್ಲರೂ ಕೂಡ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಯಾವತ್ತೂ ಕೂಡ ತಂದೆ ತಂದೆ ತಾಯಿ ಎತ್ತು ಒತ್ತು ಸಾಕಿ ಸಲಿದಂಥ ತಂದೆ ತಾಯಿಗಳನ್ನ ಕೈ ಬಿಟ್ಟು ಆತ ಸೂಳೆ ಮನೆಗೆ ಹೋಗಿ ಆತ ಮಾಡುವಂತಹ ಎಲ್ಲ ಅಪಚಾರಗಳನ್ನ ಮಾಡ್ತಾ ಪಾಪ ಕರ್ಮ ಕರ್ಮಗಳನ್ನ ಮಾಡ್ತಾ ಹೋದ್ರೆ ಆ ಅಂತಹ ವ್ಯಕ್ತಿಗಳಿಗೆ ಇಂತಹ ಒಂದು ದುರ್ ದುಸ್ಥಿತಿ ಬರುತ್ತೆ ಅಂತಕ್ಕಂಥದ ಒಂದು ದೃಶ್ಯವನ್ನು ಉಪೇಂದ್ರ ಅವರು ಬಹಳ ಕಣ್ಣಿಗೆ ಕಟ್ಟುವಂಥ ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಸಾಧು ಕೋಕಿಲ ಅವರು ಕೂಡ ಅದ್ಭುತವಾದಂತಹ ಮ್ಯೂಸಿಕ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ರಾಜೇಶ್ ಕೃಷ್ಣ ಅವರು ಕೂಡ ಬಹಳ ಅಮೂಲ್ಯವಾಗಿ ತನ್ನ ಕಂಠ ಸಿರಿಯಿಂದ ಅದ್ಭುತವಾದ ಗೀತೆಯನ್ನು ಹಾಡಿದ್ದಾರೆ. ಹಾಗಾಗಿ ಮನುಷ್ಯ ತಾನು ಏನು ತಗೊಂಡೋಗೋದಿಲ್ಲ, ಹುಡುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೆ ಕತ್ತಲೆ ಕತ್ತಲೆ. ಹಾಗಾಗಿ ಮನುಷ್ಯ ಇರಗಂಟ ತಾನು ಚೆನ್ನಾಗಿರ್ಬೇಕು, ತನ್ನ ಮಂದಿಯೂ ಚೆನ್ನಾಗಿರ್ಬೇಕು, ತನ್ನ ಕುಟುಂಬವನ್ನು ಚೆನ್ನಾಗಿರ್ಬೇಕು ಅಂತಕ್ಕಂಥ ಒಂದು ಆ ಒಂದು ನೀತಿ ಪಾಠವನ್ನು ಕಲ್ತ್ಕೊಂಡೋದ್ರೆ ಇಂತಹ ಒಂದು ಬೀದಿ ಬೀದಿಲಿ ಭಿಕ್ಷೆ ಬೇಡುವಂತಹ ಪರಿಸ್ಥಿತಿ ಸಿಗೋದಿಲ್ಲ ಅಂತಕ್ಕಂತಹ ಒಂದು ಮಾತನ್ನ ಹೇಳ್ತಾ, ಹಾಗಾಗಿ ಮನುಷ್ಯ ಏನೆಲ್ಲ ಕಷ್ಟಪಟ್ಟಲಿ ಆತ ನೆರಳು ಬೇಕು ಅಂತ ಹೋಗಿ ನೆರಳಲ್ಲಿ ನಿಂತ್ಕೊತಾನೆ. ಆ ನೆರಳಲ್ಲಿ ಸಿಡಿಲು ಗುಡುಗು ಸಿಡಿಲು ಬಂದು ಆತ ಅಲ್ಲೂ ಕೂಡ ಬಿ ಬಿತ್ಕತಾನೆ. ಬಿತ್ಕೊಂಡಾಗ ಅಲ್ಲಿ ಎರಡು ಕಣ್ಗಳು ಕಾಣ್ದಂಗೆ ಆಗ್ತದೆ. ಹಾಗಾಗಿ ಮನುಷ್ಯ ನೋಡಿ ಸ್ನೇಹಿತರೆ, ಪ್ರಪಂಚದಲ್ಲಿ ಏನೆಲ್ಲ ಸಂಪಾದನೆ ಮಾಡ್ಬೋದು, ಏನೆಲ್ಲ ಕಾ ಮಾಡ್ಬೋದು, ಕೋಟಿ ಕೋಟಿ ಅರಮನೆ ಇರ್ಬೋದು, ಆದರೆ ತಿಂತಕ್ಕಂಥದ್ದು ಬರೀ ಎರಡೇ ತುತ್ತು ಅನ್ನ. ಮನೆ ಕಳ್ತಕ್ಕಂಥದ್ದು ಕೋಟಿ ಕೋಟಿ ಪ್ಯಾಲೇಸ್ ಇರಲಿ, ಕೋಟಿ ಕೋಟಿ ಅರಮನೆಗಳಿರಲಿ, ಎಲ್ಲ ಇರಲಿ, ಆದರೆ ಮನೆ ಕಳ್ತಕ್ಕಂಥದ್ದು ಆರಡಿ ಮೂರಡಿ ಜಾಗ, ಬರೀ ಅಂಗೈಯಾಗಲ ಜಾಗ ಇದ್ರೆ ಸಾಕು. ಮಾನ ಮುಚ್ಚಕ್ಕೆ ಒಂದ ಒಂದಿಷ್ಟು ಬಟ್ಟೆ ಇದ್ರೆ ಸಾಕು. ಹಾಗಾಗಿ ಮನುಷ್ಯ ಏನೇನೋ ತಗೊಂಡೋಗಲ್ಲ, ಏನೇನೋ ಉಳಿಸ್ಕೊಂಡು ಹೋಗಲ್ಲ, ಎಲ್ಲನೂ ಕೂಡ ಇಲ್ಲೇ ಬಿಟ್ಟು ಹೋಗ್ತಾನೆ ಅಂತಕ್ಕಂತಹ ಒಂದು ನಿದರ್ಶನವನ್ನ ಉಪೇಂದ್ರ ಅವರು ಬಹಳ ಅದ್ಭುತವಾಗಿ ಅಭಿನಯದ ಮುಖಾಂತರ ಮಾಡಿ ತೋರಿಸಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಶುಭವಾಗಲಿ, ಇಂತಹ ಒಂದು ದುಸ್ಥಿತಿ ಯಾರಿಗೂ ಕೂಡ ಬರಬಾರ್ದು ಅಂತಕ್ಕಂತಹ ಒಂದು ಮಾತನ್ನ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹಾಗಾಗಿ ಇನ್ನೂ ಕೂಡ ಇಂತಹ ವ್ಯಕ್ತಿಗಳು ನಮ್ಮ ನಡುವೆನೂ ಕೂಡ ಇದ್ದಾರೆ. ಹಾಗಾಗಿ ದುರಹಂಕಾರ ದುರಹಂಕಾರದಿಂದ ಮೆರೆತಾ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು. ನಮಸ್ಕಾರ.